ಇವತ್ತು ಸಾಯಂಕಾಲ ನಮಗೆ ಒಂದು ಮಾಹಿತಿ ಬಂತು, ತುಮಕೂರು ಬಿ ಜಿ ಪಾಳ್ಯರವರು ಇವತ್ತು ಹಬ್ಬ ಆಗಿರೋದ್ರಿಂದ, ಸಾರಿ, ಇವತ್ತು ಪಬ್ಲಿಕ್ ಹಾಲಿಡೇ ಆಗಿರೋದ್ರಿಂದ ಅವರು ಮಾರ್ಕೋನಹಳ್ಳಿ ಡ್ಯಾಮ್ ಈ ಡೌನ್ ಸ್ಟ್ರೀಮ್ ಏನಿದೆ ನೀರು ಬರೋದು, ಅಲ್ಲಿ ಪಿಕ್ನಿಕ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದರು. ಅಲ್ಲಿ ಇರುವವರಲ್ಲಿ ಏಳು ಜನ ನೀರಲ್ಲಿ ಇಳಿದು ಆಟ ಆಡೋಕ್ಕೆ ಇಳಿದಿದ್ರು. ಅದೇ ಸಮಯದಲ್ಲಿ ನೀರು ಪ್ರವಾಹ ಹೆಚ್ಚು ಆಗಿಬಿಟ್ಟು ಸಡನ್ ಆಗಿ ಅವರು ನೀರಲ್ಲಿ ಕೊಚ್ಕೊಂಡು ಹೋಗಿದ್ರು ಅಂತ ಮಾಹಿತಿ. ಇಮಿಡಿಯೇಟ್ ಆಗಿ ಪೊಲೀಸರು ಸ್ಪಾಟ್, ಫೈರ್ ಟೆಂಡರ್ ಅವ್ರನ್ನ ಎಲ್ಲರನ್ನು ಕರ್ಸ್ಕೊಳ್ಳೋದ್ರಿಂದ ಎರಡು ಬಾಡೀಸ್ ಇದ್ದಾವೆ, ಫಿಮೇಲ್ ಬಾಡೀಸ್. ಒಬ್ಬ ನವಾಜ್ ಅನ್ನೊಬ್ಬನು ಇಂಜುರಿ ಇಂಜುರಿ ಜೊತೆ ಸಿಕ್ಕಿದ್ದಾನೆ. ಸೊ ಇಮಿಡಿಯೇಟ್ ಆಗಿ ನಾವು ಆದಿಚುಂಚನಗಿರಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಬಾಡೀಸ್ನು ಸಹ, ಡೆಡ್ ಬಾಡೀಸ್ ಸಹ ಆದಿಚುಂಚನಗಿರಿ ಬಾಡೀಸ್ ಶಿಫ್ಟ್ ಮಾಡಿದ್ವಿ. ಉಳಿದ ನಾಲ್ಕು ಬಾಡೀಸ್ ಹುಡುಕ್ತಾ ಇದ್ವಿ. ಈಗಾಗಲೇ ಕತ್ತಲಾಗಿರೋದ್ರಿಂದ ಸರ್ಚ್ ಈಗ ಸದ್ಯಕ್ಕೆ ಸ್ಟಾಪ್ ಆಗಿದೆ. ಸೊ ವಾಟರ್ ಫ್ಲೋ ಜಾಸ್ತಿ ಇದೆ. ಸೊ ಬೆಳಗ್ಗೆ ನಾವು ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಆಗೋ ಸಾಧ್ಯತೆ ಇದೆ ತಿಳ್ಕೊಂಡು ಅಲ್ಲಿ ನಾವು ಈಗಾಗಲೇ ಮೆನ್ ಕಳಿಸಿದ್ದೀವಿ ಅಲ್ಲಿಗೆ ಹುಡುಕಕ್ಕೆ. ಸೊ ಅಲ್ಲಿನೂ ಪ್ರಯತ್ನ ಮಾಡ್ತಾ ಇದ್ದಾರೆ ಲೈಟ್ಸ್ ಹಾಕ್ಕೊಂಡು. ಸೊ ಆದಷ್ಟು ಬೇಗ ಬಾಡೀಸ್ ಹುಡುಕಿ ನಾವು ಮಿಕ್ಕಿದ
ಮಹಿಳೆಯರು ಎಷ್ಟು ಜನ ಇದ್ರು ಸರ್ ಇದರಲ್ಲಿ? ಲೇಡೀಸು.
ಇದರಲ್ಲಿ ಒಬ್ಬ ನವಾಜ್ ಅನ್ನೋ ಒಂದು ಬಿಟ್ಟರೆ ಮಿಕ್ಕರೆ ಎಲ್ಲರೂ ಮಹಿಳೆಯರೇ ಇದ್ದಾರಂತ ಮಾಹಿತಿ ಸದ್ಯಕ್ಕೆ. ಆ ಮಹಿಳೆಯರಲ್ಲಿನೂ ಇಬ್ಬರು ಸಣ್ಣ ಮಕ್ಕಳು, ಒಂದೇ ಒಂದು ವರ್ಷ ನಾಲ್ಕು ವರ್ಷ ಇದ್ದಾರಂತ ಮಾಹಿತಿ ಬರ್ತಾ ಇದೆ. ಅದು ಬಾಡಿ ಸಿಕ್ಕುವವರೆಗೂ ನಮಗೆ ಹೇಳೋಕ್ಕೆ ಕಷ್ಟ ಅಂತ.
ಇವರೆಲ್ಲ ಒಂದೇ ಕುಟುಂಬದವರಾ ಅಂತ ಹೇಳಿ ಸರ್.
ಈಗ ನಮಗೆ ಲೋಕಲ್ ಇಂಜಿನಿಯರ್ಸ್, ಈ ಮಾರ್ ಮಾರ್ಕೋನಹಳ್ಳಿ ಇಂಜಿನಿಯರ್ ಅವರು ಇಲ್ಲಿ ಲೋಕಲ್ ಇರೋರು ಹೇಳೋದೇನೆಂದರೆ, ಈ ಸ್ಲೂಯಿಸ್ ಏನಿದೆ ನ್ಯಾಚುರಲ್ ಗ್ರಾವಿಟಿ ಸ್ಲೂಯಿಸ್, ಅದರಲ್ಲಿ ಸಡನ್ ಆಗಿ ನೀರು ಹೆಚ್ಚಾಗಿರೋದ್ರಿಂದ ಓಪನ್ ಆಗಿ ನೀರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಸೀಕ್ವೆನ್ಸ್ ಆಫ್ ಇವೆಂಟ್ಸ್ ಅದು ಹೆಂಗೆ ಆಗಿದೆ ಏನಾಗಿದೆ ಅನ್ನೋದು ಇನ್ವೆಸ್ಟಿಗೇಷನ್.
ಏನೋ ಸೈರನ್ ಹಾಕ್ದೆ ಡ್ಯಾಮ್ ಓಪನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ರು ಸರ್.
ಅದು ಅದೇ ಅದು ಇಂಜಿನಿಯರಿಂದ ನಮಗೆ ಮಾಹಿತಿ ಬರಬೇಕು. ಈಗ ಅದು ಆಟೋ ಸ್ಲೂಯಿಸ್ ವಾಟರ್ ಯಾವಾಗ ಬರುತ್ತೆ ಅದು ಆವಾಗ ಅದು ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ that investigation ಯಾರು ಮಾಡ್ತಾರೆ ಅವರು ತಿಳ್ಕೊಂಡು.
ಸರ್, ಡ್ಯಾಮ್ಗೆ ಏನಾದ್ರು ಹೇಮಾವತಿ ನೀರು ಬರ್ತಿದೆ?
ಸದ್ಯಕ್ಕೆ ಅದು ಮಾಹಿತಿ ನನಗಿಲ್ಲ. ನಾವು ಇಂಜಿನಿಯರ್ ಮಾರ್ಕೋನಹಳ್ಳಿ ಡ್ಯಾಮ್ ಇಂಜಿನಿಯರ್ ಯಾರಿದ್ದಾರೆ ಅವ್ರ ಜೊತೆ ತಿಳ್ಕೊಂಡು ಅವ್ರು ಏನು ತಿಳ್ಕೊಂತೀವಿ.
ಇವರೆಲ್ಲ ಒಂದೇ ಫ್ಯಾಮಿಲಿನ ಹೇಗೆ ಅಂತ ಹೇಳಿ ಸರ್? ಒಂದೇ ಕುಟುಂಬ.
ಇವರು ಒಂದು ಹದಿನೈದು ಜನ ಬಂದಿದ್ದಾರೆ ಇದಕ್ಕೆ. ಅವರು ಯಾರು, ಎಷ್ಟು ಜನ, ಯಾವ ಕುಟುಂಬದಿಂದ ಬಂದಿದ್ದಾರೆ ಅನ್ನೋದು ನಾವು ಇನ್ನು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಅದು ಮಿಕ್ಕಿದ ವಿಚಾರ ವಿಚಾರಗಳು.
ಯಾವ ಊರವರು ಅಂತ ಏನಾದ್ರು ಗೊತ್ತಾಗಿದೆ?
ತುಮಕೂರು ಟೌನ್ ಅವರು, ಬಿ ಜಿ ಪಾಳ್ಯ ಏರಿಯಾದಿಂದ ಬಂದಿರೋರು ಅಂತ ಮಾಹಿತಿ ಬರ್ತಾ ಇದೆ.
ಸರ್, ಇದು ಮಾರ್ಕೋನಹಳ್ಳಿ ಡ್ಯಾಮ್ಗೆ ಅಂತಾನೆ ಬಂದಿದೆ, ಅಲ್ಲಿ ಎಲ್ಲರೂ ರಿಲೇಷನ್ ಮನೆ ಬಂದಿದೆ.
ಇಲ್ಲಿ ಎಲ್ಲೋ ಒಂದು ಹಲ್ಲಿ ಮಾಡಿಪಲ್ಯನ್ ಅಂತ ಅಲ್ಲಿ ಅಲ್ಲಿ ರಿಲೇಷನ್ ಹತ್ರ ಬಂದಿದ್ರಂತೆ, ಅಲ್ಲಿಂದ ಇಲ್ಲಿಗೆ ಬಂದಿದ್ರು ಅಂತ ಮಾಹಿತಿ.
ಈ ಪ್ಲೇಸ್ಗೆ ನಿರ್ಬಂಧ ಇದೆಯಾ ಹೆಂಗೆ ಸರ್?
ಅದು ನಾನು ತಿಳ್ಕೋಬೇಕು. ಇದು ರೆಗ್ಯುಲರ್ ಇಲ್ಲಿ ನಮ್ಮ ತೋಟಗಳೆಲ್ಲ ನಮ್ಮ ಅಗ್ರಿಕಲ್ಚರ್ ಫೀಲ್ಡ್ಸ್ ಇದಾವೆ ಇಲ್ಲಿ ಎಲ್ಲಿ ಎಲ್ಲ ಕಡೆ. ಸೊ ಇಲ್ಲಿ ನಿರ್ಬಂಧ ಇರುವುದು ಇಲ್ಲ ಅನ್ನೋದು ನಮಗೆ ಹೇಳೋಕ್ಕೆ ಕಷ್ಟ. ಇದು ಡೌನ್ ನಾವು ಡಾ ಮಾರ್ಕೋನಹಳ್ಳಿ ಡ್ಯಾಮಿಂದ ಸುಮಾರು ಒಂದು ಕಿಲೋಮೀಟರ್ ಹತ್ರ ಹತ್ರ ಇದೆ ಇದು. ಸೊ ನಿರ್ಬಂಧ ಇರೋದು ಸಾಧ್ಯ ಇಲ್ಲ, ಬಟ್ ನೀರು ಹೆಚ್ಚಿದ್ದಾಗ ಹೋಗಬಾರ್ದಿತ್ತು ಅಂತ ಇಲ್ಲಿ ಇಂಜಿನಿಯರ್ ಹೇಳ್ತಾರೆ.
ಸೆಕ್ಯೂರಿಟಿ ಆ ಥರ ಏನಾದ್ರು ಡೆವಲಪ್ ಮಾಡಿ ಡೆಪ್ಲಾಯ್ ಮಾಡಿದ್ರ ಸೆಕ್ಯೂರಿಟಿ ಯಾರಾದ್ರು?
ಈಗ ಇಲ್ಲಿ ಈ ಟೈಮ್ನಲ್ಲಿ ಈ ಥರ ಏನೂ ಇಲ್ಲ.
ಸರ್, ಎಷ್ಟೊತ್ತಾಗಿದೆ?
ನಮಗೆ ಮಾಹಿತಿ ಸುಮಾರು ಮೂರುವರೆಗೆ ಬಂದಿದೆ. ಅದಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಫಾರ್ಟಿ ಮಿನಿಟ್ಸ್ ಮುಂಚೆ ಆಗಿರ್ಬೋದು ಅಂತ ಮಾಹಿತಿ.
ಈಗ ಎಷ್ಟು ಜನ ಬಾಡಿ?
ಎರಡು ಸಿಕ್ಕಿದಾವೆ. ಈ ಫ್ಯಾಮಿಲಿ ಮೆಂಬರ್ಸ್ ಹೇಳುವ ಪ್ರಕಾರ ಇನ್ನು
ನಾಳೆ
ಈಗ ಸದ್ಯಕ್ಕೆ ಆ, ಮುಂದಿನ ಪಾಯಿಂಟ್ಸ್ನಲ್ಲಿ ಲೈಟ್ಸ್ ಹಾಕೊಂಡು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ರಂತೆ. ಬಟ್ ಇಲ್ಲಿ ಫ್ಲೋಯಿಂಗ್ ವಾಟರಲ್ಲಿ ಸಾಧ್ಯ ಇಲ್ಲ.
ನೀರು ಅದೇ ಕಮ್ಮಿ ಆಗ್ಬೇಕಾ?
ಸೊ ಈಗ ಇಂಜಿನಿಯರ್ ಅವರಿಗೆ ಹೇಳಿ ಸ್ವಲ್ಪ ನಿಲ್ಸಕ್ಕೆ ಹೇಳ್ತಾ ಇದ್ದಾರೆ, ಬಟ್ ಅದು ಡಿಪೆಂಡ್ ಅಪಾನ್ ಟೆಕ್ನಿಕಲ್ ಟೀಮ್ ಅವ್ರು ಏನು ಮಾಡ್ತಾರೆ.